ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸ್ನೇಕ್ ಪ್ಲಾಂಟ್ ಕುರಿತು ಒಂದಷ್ಟು ಮಾಹಿತಿನ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಸ್ನೇಕ್ ಪ್ಲಾಂಟ್ ಅಂತ ಹೇಳಿ ನೀವು ಕೇಳಿರಬಹುದು ಅಥವಾ ನೋಡಿರಬಹುದು. ಇದಕ್ಕೆ ನಾನಾ ಹೆಸರುಗಳಿದೆ. Mother in law's tongue, viper's bowstring hemp ಅಂತ ಹೇಳಿ ಕರೀತಾರೆ. ಹಾಗೆ ಇದನ್ನು ಕನ್ನಡದಲ್ಲಿ ಗೊಡ್ಡು ಮಂಜಿ, ಮಂಜಿನ ನಾರು, ಹೆಗ್ಗುರೊಂಟಗಿ ಅಂತ ಹೇಳಿ ಕರೆಯುವಂಥದ್ದು. ಹಾಗೆ ಇದರ ವೈಜ್ಞಾನಿಕ ಹೆಸರು ಡ್ರಾಸೀನಾ ಟ್ರೈಫ್ಯಾಸಿಯೇಟಾ ಅಂತ ಹೇಳಿ ಕರೀತಾರೆ. ಕಾಮನ್ ಆಗಿ ಸನ್ಸಿವಿಯರಿಯಾ ಅಂತ ಹೇಳಿ ಹೇಳುವಂಥದ್ದು. ಇದು ಆಸ್ಪರೇಗಸಿ ಫ್ಯಾಮಿಲಿಗೆ ಸೇರಿರುವಂಥದ್ದು. ಈ ಗಿಡವನ್ನು ಸಾಮಾನ್ಯವಾಗಿ ಇಂಡೋರ್ plants ಆಗಿ, ಅಂದರೆ ಒಳಾಂಗಣ ಗಿಡವಾಗಿ ತುಂಬ ಜನರ ಮನೆಯಲ್ಲಿ ನೀವು ನೋಡಿರಬಹುದು. ಯಾಕೆ ಈ ಗಿಡವನ್ನು ಒಳಗಡೆ ಬೆಳೆಸ್ತಾರೆ, ಇದರಿಂದ ಏನು ಉಪಯೋಗ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಈ ಗಿಡವನ್ನು ನೆಡೋದ್ರಿಂದ ವಾತಾವರಣದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡ್ನ ಕಡಿಮೆ ಮಾಡಿ ಗಾಳಿನ ಶುದ್ಧೀಕರಿಸುತ್ತೆ. ರಾತ್ರಿ ಸಮಯದಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಆಮ್ಲಜನಕವನ್ನಾಗಿ ಪರಿವರ್ತಿಸುವಲ್ಲಿ ಇದು ಸಹಕಾರಿಯಾಗಿದೆ. ಹಾಗೆ ಗಾಳಿಯಲ್ಲಿರುವಂತಹ ವಿಷಕಾರಿಕ ಅಂಶಗಳನ್ನ, ಧೂಳಿನ ಕಣಗಳನ್ನ ತೆಗೆದುಹಾಕಿ ಅದ್ರ ಮೂಲಕ ಅಲರ್ಜಿ ಹಾಗೆ ಅಸ್ತಮಾ ಆಗದೇ ಇರೋಂತೆ ತಡೆಯುತ್ತೆ, ಹಾಗೆ ಲಕ್ಷಣಗಳನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ನೀವು ಮೋಸ್ಟ್ ಆಫ್ ಎಲ್ಲ ಕಡೆಯೂ ಈ ಒಂದು ಗಿಡವನ್ನು ನೋಡಬಹುದು. ಹಾಗಾಗಿ ಸಾಧ್ಯವಾದಷ್ಟು ಇದನ್ನು ಇಂಡೋರ್ ಪ್ಲ್ಯಾಂಟಾಗಿ, ಅಂದರೆ ಒಳಾಂಗಣ ಗಿಡವಾಗಿ ನೀವು ಬೆಳೆಸಬಹುದು. ಅದೇ ರೀತಿಯಾಗಿ ಈ ಒಂದು ಗಿಡವನ್ನು ಮನೆಯಲ್ಲಿ ಇಡೋದ್ರಿಂದ ಧನಾತ್ಮಕ ಚಿಂತನೆಗಳನ್ನ ನಾವು ಹೊಂದ್ಬೋದು, ಹಾಗೆ ಶಾಂತಿಯಿಂದ ಇರಬಹುದು ಅನ್ನೋದು ಕೂಡ ನಂಬಿಕೆ ಇರುವಂಥದ್ದು. ಹಾಗೆ ಮಲ್ಗೋ ಕೋಣೆಯಲ್ಲಿ ಇದನ್ನು ಇಡೋದ್ರಿಂದ ನಾನು ಆಲ್ರೆಡಿ ಹೇಳ್ದಂಗೆ ಕಾರ್ಬನ್ ಡೈಆಕ್ಸೈಡ್ನ ಆಕ್ಸಿಜನ್ ಆಗಿ ಕನ್ವರ್ಟ್ ಮಾಡೋ ಒಂದು ಕೆಪಾಸಿಟಿ ಈ ಒಂದು ಗಿಡಕ್ಕಿದೆ. ಹಾಗಾಗಿ ಮಲ್ಗೋ ಕೋಣೆಯಲ್ಲಿ ಕೂಡ ಇದನ್ನು ಇಡೋದ್ರಿಂದ ಆಕ್ಸಿಜನ್ನ ಹೆಚ್ಚಿಗೆ ಪೂರೈಕೆ ಮಾಡೋಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಹಾಗೆ ಒಂದೊಳ್ಳೆ ನಿದ್ದೆ ಬರೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಈ ಗಿಡನ ಬೆಳೆಸೋಕ್ಕೆ ನೀವು ಹೆಚ್ಚಿಗೆ ಏನು ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇದಕ್ಕೆ ಕಡಿಮೆ ನೀರು ಹಾಗೆ ಕಡಿಮೆ ಬೆಳಕು ಸಾಕು. ಬಿಸಿಲು ಕಡಿಮೆ ಇರುವಂತಹ ಯಾವುದೇ ಮನೆ ಮೂಲೆಯಲ್ಲಿಟ್ಟರೂ ಇದು ಚೆನ್ನಾಗಿ ಬೆಳೀತದೆ. ಹಾಗೆ ಗಿಡವನ್ನು ಜಾಸ್ತಿ ಕೇರ್ ಮಾಡಬೇಕು ಅನ್ನೋ ಒಂದು ಅವಶ್ಯಕತೆ ಕೂಡ ಇಲ್ಲ. ಹಾಗೆ ನಿಮಗೆ ಅನ್ನಿಸ್ಬಹುದು, ಸ್ನೇಕ್ ಪ್ಲಾಂಟ್ ಅಂದರೆ ನಾನು ನೋಡಿರೋ ಗಿಡ ಈ ರೀತಿ ಇರಲಿಲ್ವಲ್ಲ ಅಂತ ಹೇಳಿ. ಆದರೆ ಸ್ನೇಕ್ ಪ್ಲ್ಯಾಂಟಲ್ಲೂ ಕೂಡ ತುಂಬ ವೆರೈಟೀಸ್ ಇದೆ. ಆ ಲೀಫಿಂದ ಇದನ್ನು ಡಿಸ್ಟಿಂಗ್ವಿಷ್ ಮಾಡಬಹುದು. ನೀವು ನೋಡ್ತಿರಬಹುದು ಇಲ್ಲಿ ಇದೆಲ್ಲದು ಸ್ನೇಕ್ ಪ್ಲ್ಯಾಂಟೇ, ಆದರೆ ಆ ಲೀಫ್ಗಳೆಲ್ಲ ಬೇರೆ ಬೇರೆ ರೀತಿಯಾಗಿರುವಂಥದ್ದು. ಹಾಗೆ ಇದು ಟೈಪ್ಸ್ ಆಫ್ ಸ್ನೇಕ್ plants ಎಷ್ಟು ವೆರೈಟೀಸ್ ಇದೆ ನೋಡಬಹುದು.
ಸೊ ನಾನು ವಾಸ್ತು ಪ್ರಕಾರ ಏನೂ ಹೇಳೋಕ್ಕೋಗಲ್ಲ, ವೈಜ್ಞಾನಿಕವಾಗಿ ಈ ಒಂದು ಗಿಡದ ಏನು ಉಪಯೋಗ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ನಾ ಕೊಟ್ಟಿರೋ ಮಾಹಿತಿ ನಿಮಗಿಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.